ಪಿಯುಸಿ 92.95ರಷ್ಟು ಫಲಿತಾಂಶ. ವೈಎನ್ ಹೊಸಕೋಟೆ 2025ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಹೋಬಳಿಯ ದೊಡ್ಡಹಳ್ಳಿ ಗ್ರಾಮದ ಅಟಲ್ ಬಿಹಾರಿ ವಾಜಪೇಯಿ ವಿಜ್ಞಾನ ಪದವಿ ಪೂರ್ವ ವಸತಿ ಕಾಲೇಜು 92.95ರಷ್ಟು ಫಲಿತಾಂಶ ಗಳಿಸಿದೆ. ಕಾಲೇಜಿನ ವತಿಯಿಂದ ಪರೀಕ್ಷೆಗೆ 71 ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಅದರಲ್ಲಿ ಅತ್ಯುತ್ತಮ ಶ್ರೇಣಿ 8 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದರೆ 53 ವಿದ್ಯಾರ್ಥಿಗಳು ಉತ್ತಮ ಶ್ರೇಣಿ ಗಳಿಸಿ ಉತ್ತಮ ಸಾಧನೆ ಮಾಡಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಕಸ್ತೂರಿ ಕುಮಾರ್ ತಿಳಿಸಿದ್ದಾರೆ. ಮನೋಜ್ ಪಿ 556, ಪ್ರಜ್ವಲ್ ಎಂಎನ್ 532, ಕುಸುಮ 524, ಮನೋಜ್ ಎಂಎಸ್ 522, ಕೆಂಚಮ್ಮ 516, ದಯಾನಂದ ಬಾಬು 514, ಸಿಂಧು ಟಿಎನ್ ಮೋಕ್ಷಿ 510 ಎಂಬ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿ ಅಭಿನಂದನಾರ್ಹರಾಗಿದ್ದಾರೆ. ಈ ವಿದ್ಯಾರ್ಥಿಗಳನ್ನು ಉತ್ತಮ ರೀತಿಯಲ್ಲಿ ತಯಾರು ಮಾಡಿದ ಉಪನ್ಯಾಸಕ ವೃಂದ ಮತ್ತು ಸಹಕಾರ ನೀಡಿದ ಪೋಷಕ ವರ್ಗಕ್ಕೆ ಕಾಲೇಜು ವತಿಯಿಂದ ಅಭಿನಂದನೆಗಳು ತಿಳಿಸಿದರು.